ಸನ್ಮಾನ್ಯ ಕುಮಾರಣ್ಣವರು ಮತ್ತು ದೇವೇಗೌಡರ ಒಂದು ಆದಿಯಾಗಿ ಏನು ಕೇಂದ್ರದ ಮಂತ್ರಿಗಳು ನರೇಂದ್ರ ಮೋದಿ ಅವರ ಜೊತೆ ಚರ್ಚೆ ನಡೀತಾ ಇದೆ. ಕೋಲಾರ ಕೂಡ ಕೇಳಿದೀವಿ ಅಂತ ಹೇಳ್ತಾ ಇದ್ದಾರೆ. ಕೋಲಾರ ಕೂಡ ಕೇಳಿದ್ದೀವಿ. ಅಂದರೆ ಜಂಟಿಯಾಗಿ ಬಿಜೆಪಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಜೆಡಿಎಸ್ ಕೊಡಬೇಕು ಅಂತ ಕೇಳಿದ್ದೀವಿ. ನಾವು ಕೂಡ ಕೇಳಿದ್ದೀವಿ. ಆ ಮೂಲಕ ಕೊಡ್ತಾರೆ ಅಂತ ಕೂಡ ನಮ್ಮ ಭಾವನೆ ಇದೆ. ತಾಲೂಕುವಾರು ಏನು ಜೆಡಿಎಸ್ ಮತ್ತು ಜೆಡಿಎಸ್ ಮುಖಂಡರನ್ನ ಕನಿಷ್ಠ ಒಂದು 10ರಿಂದ 15 ಜನ ಕಾರ್ಯಕರ್ತರನ್ನ ಮುಖಂಡರನ್ನ ನಮ್ಮ ಕೇಂದ್ರಕ್ಕೆ ಬೆಂಗಳೂರು ನಗರಕ್ಕೆ ಕರೆದು ಚರ್ಚೆ ಮಾಡಿದ್ರು. ನಿಮ್ಮ ಅಭಿಪ್ರಾಯಗಳು ಏನು ಅಂತ ಕಲೆ ಹಾಕಿ ನಾವು ಕೂಡ ನಮ್ಮ ಸ್ಥಳೀಯವಾಗಿರೋ ಅಭ್ಯರ್ಥಿನ ಕೊಡಿ ಅಂತ ಕೂಡ ಕೇಳಿದ್ವಿ, ಮನವಿ ಮಾಡಿದ್ವಿ. ಹಾಗಾಗಿ ನಮ್ಮ ಜೆಡಿಎಸ್ ಬಿಟ್ಕೊಡ್ತಾರೆ ಮತ್ತು ಸ್ಥಳೀಯವಾಗಿರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ತಾರೆ ಅಂತ ಕೂಡ ನಮ್ಮ ನಂಬಿಕೆ ಇದೆ. ಅದ್ರ ಮೇಲ್ಪಟ್ಟು ಯಾವುದೇ ಒಂದು ಪಕ್ಷಕ್ಕೆ ಅವರು ನಿಗದಿ ಮಾಡಿದ್ರು ಕೂಡ ನಾವು ಕಾಯ ವಾಚ ಮನಸ ನಾವೆರಡೂ ಪಕ್ಷ ಒಗ್ಗಟ್ಟಿನಿಂದ ದುಡಿದು ಅವ್ರು ಗುರುತು ಮಾಡಿದಂಥ ಯಾರನ್ನು ಗುರುತು ಮಾಡಿ ಹೇಳ್ತಾರೆ ಅವ್ರನ್ನ ಗೆಲ್ಸ್ಕೊಳ್ಳೋಂಥ ಪ್ರಾಮಾಣಿಕ ಕೆಲಸ ನಮ್ಮೆಲ್ಲ ಪ್ರಮುಖರು ಮುಖಂಡರು ಹಾದಿಯಾಗಿ ನಮ್ಮೆಲ್ಲ ಕಾರ್ಯಕರ್ತರು ಶ್ರಮವಹಿಸಿ ನಾವು ಅದನ್ನು ಗೆಲ್ಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೇವೆ.
ಸರ್, ನೀವು ಯಾರಾದರೂ ಪ್ರಪೋಸಲ್ ಮಾಡಿದ್ದೀರಾ?
ಅವರು ನಮ್ಮ ಅಭಿಪ್ರಾಯಗಳು ಒಬ್ಬೊಬ್ಬರ ಅಭಿಪ್ರಾಯಗಳನ್ನು ಮತ್ತು ತಾಲೂಕುವಾರು ಕ್ಷೇತ್ರವಾರು ಅಭಿಪ್ರಾಯಗಳು ಕಲೆ ಮಾಡ್ತಾ ಇದ್ದಾರೆ. ಆಮೇಲೆ ಕಲೆ ಮಾಡಿ ಅವರು ಯಾರು ಸೂಕ್ತವಾದಂಥ ಅಭ್ಯರ್ಥಿ ನಾವು ನಿಗದಿ ಮಾಡ್ತೇವೆ. ಆಮೇಲೆ ನಾವು ಒಂದು ಕ್ಷೇತ್ರದಲ್ಲಿ ಇದು ಲೋಕಸಭಾ ಕ್ಷೇತ್ರದಲ್ಲಿ ಅವೆರಡೊಬ್ಬರು ಅಭಿಪ್ರಾಯಗಳು ಇರೋದ್ರಿಂದ ಸ್ಥಳೀಯವಾಗಿ ಅವರಿಬ್ಬರ ಹೆಸರುಗಳು ತಿಳಿಸಿದ್ದಾರೆ ಅಷ್ಟೇ.
ಇಲ್ಲ ಸರ್, ನೀವು ಇಬ್ಬರೇ.
ಸರ್, ಈಗ ಜೆಡಿ
ಇದು ಕಾಂಗ್ರೆಸ್ ನಂತರದ ಒಂದು ಅತ್ಯಧಿಕ ಮತಗಳು ಕಳೆದ ಒಂದು 2-3 ಬಾರಿ ಕೂಡ ನಮ್ಮ ಕಾಂಗ್ರೆಸ್ ನಂತರ ಬಿಜೆಪಿ ಜೆಡಿಎಸ್ಗೆ ಬಂದಿದೆ. ಹಾಗಾಗಿ ಜೆಡಿಎಸ್ ಕೊಡಿ ಅಂತ ನಾವು ಕೇಳಿದ್ವಿ. ನಂತರ ಅವರೇನೋ ಬಿಜೆಪಿ ಕೊಡ್ತೀವಿ ಅಂದ್ರೂ ಕೂಡ ನಮ್ದೇನು ಅಭ್ಯಂತರ ಇಲ್ಲ, ನಾವು ಅವರು ಕೂಡ ಕೆಲಸ ಮಾಡ್ತಾ ಇದೆ.
ಅಲ್ಲ, ಈಗ ಸಿಟ್ಟಿಂಗ್
ಅವ್ರದ್ದು ಚರ್ಚೆ ನಡೀತಾ ಇದೆ. ಅಥವಾ ಬಿಜೆಪಿ ಕೊಟ್ಟರು ಸಹ ನಾವು ಕೆಲಸ ಮಾಡ್ತೀವಿ, ಅಥವಾ ಅದೇ ಅಭ್ಯರ್ಥಿ ಕೊಟ್ಟರು ಕೆಲಸ ಮಾಡ್ತೀವಿ, ಅಥವಾ ಯಾವುದೇ ಅಭ್ಯರ್ಥಿ ಕೊಟ್ಟರು ಕೂಡ ನಾವು ಕೆಲಸ ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ.
ಕಾಂಗ್ರೆಸ್ನವರು ಒಬ್ರು ಯಾರು ಮುಂದೆ ಬಂದಿ.
ಸರ್, ಮನಸ್ಥಿತಿ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಹೋದ ಸಾರಿ 19ರಲ್ಲಿ ಇದೇ ಘಟಬಂಧನ್ ಟೀಮು ಕೆ.ಎಚ್. ಮುನಿಯಪ್ಪನವ್ರ ಹತ್ರ ದುಡ್ಡು ಕಾಸು ಎಲ್ಲ ತಗೊಂಡು ಬಿಜೆಪಿಗೆ ಮಾಡಿದ್ದು. ಮುನಿಯಪ್ಪನವ್ರು ಸೋಲ್ಬೇಕಾದ್ರೆ ನೇರ ಕಾರಣ ಘಟಬಂಧನ್ ಟೀಮ್. ಈಗ ಮೊನ್ನೆ ಶಾಸಕರು, ಸ್ಥಳೀಯ ಶಾಸಕರು ಹೇಳ್ತಾರೆ, ನಮ್ಮ ಅಭ್ಯರ್ಥಿ ನಾವು ಸುಧಾಕರು, ನಾವು ರಮೇಶ್ ಕುಮಾರು, ನಮ್ಮ ಅಭ್ಯರ್ಥಿನ ನಾವು ಘೋಷಣೆ ಮಾಡ್ತೀರಿ, ಅವ್ರಿಗೆ ಕೊಡಬೇಕು, ನಾವು ಹೇಳ್ದೆ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ ಅಂತ. ಅವ್ರ ಉದ್ದೇಶ ಏನು ಅಂತಂದರೆ, ಅಲ್ಲಿ ಕೆ.ಎಚ್. ಮುನಿಯಪ್ಪ ಕಾಂಗ್ರೆಸ್ ಒಂದು, ಅನಿಲ್ ಕುಮಾರ್ ಕಾಂಗ್ರೆಸ್ ಒಂದು, ಈಗಿನ ಇರೋಂಥ ಯಾರೋ ಮಂತ್ರಿಗಳು ಇದಾರಲ್ಲ ಅವ್ರದ್ದೊಂದು ಕಾಂಗ್ರೆಸ್. ನಿಮ್ಗೆ ಗೊತ್ತಿದೆ, ನಾವಂತೂ ಶತಸಿದ್ಧ ಜೆಡಿಎಸ್ ಅವ್ರಿಗೆ ಕೊಡಲಿ ನಾವು ಕೇಳ್ತಾ ಇದ್ರಿ. ಜೆಡಿಎಸ್ ಪ್ರಬಲವಾಗಿ ಜಿಲ್ಲೆನಲ್ಲಿದೆ. ಆದರೆ ನಾವು ಇವಾಗ ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆ ಮಾಡ್ಕೊಂಡು ನಾವು ಪಾರ್ಲಿಮೆಂಟ್ ಚುನಾವಣೆ 100ಕ್ಕೆ 100 ಗೆಲ್ತೀರಿ, ಅದ್ರಲ್ಲಿ ಅನುಮಾನವೇ ಇಲ್ಲ.